ಮಲೆನಾಡಿನ ವಿಶೇಷ ಅಡುಗೆಗಳಲ್ಲಿ ಈ pathrode ಸಹ ಒಂದು. ಈ ಪತ್ರೊಡೆಯನ್ನು ಹೇಗೆ ಮಾಡೋದು, ಯಾವಾಗ ತಿನ್ನಬೇಕು, ಯಾಕೆ ತಿನ್ನಬೇಕು ಅನ್ನೋದನ್ನು ನೋಡೋಣ. ನಮಸ್ಕಾರ ಎಲ್ರಿಗೂ, Joys of Malenadu YouTube ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದು ಕೆಸುವಿನ ಎಲೆ. ಅಂದರೆ ಇದು ಪಲ್ಯಕ್ಕೆಲ್ಲ ಬಳಸುವಂಥ ಕೆಸುವಿನ ಎಲೆ ಅಲ್ಲ, ಮರಕೆಸು ಅಂತ ಹೇಳ್ತೀವಿ. ಇದು ಪತ್ರೊಡೆಗೆ ಮಾತ್ರ ಬಳಸುವಂಥದ್ದು. ಮಳೆಗಾಲದಲ್ಲಿ ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ಮಾತ್ರ ಸಿಗೋದು ಈ ಮರಕೆಸು. ಹಾಗಾಗಿ ನಮ್ಮ ಮಲೆನಾಡಲ್ಲಿ ಆಷಾಢ ಮಾಸ ಮುಗಿಯೋದ್ರೊಳಗೆ ಪತ್ರೊಡೆನ ಮಾಡ್ಕೊಳ್ತೀವಿ. ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಎಲೆ ಇದೆ. ಇದು ಕಾಡಿಂದ ತರೋದ್ರಿಂದ ಸ್ವಲ್ಪ ಅದರಲ್ಲಿ ಪಾಚಿ ಅಥವಾ ಏನಾದರೂ ಕಸ ಇರ್ತದೆ. ಹಾಗಾಗಿ ಅದನ್ನು ಚೆನ್ನಾಗಿ ತೊಳೆದು ಈ ಥರ ಒಂದು ಬಟ್ಟೆಯಿಂದ ಎಲ್ಲ ಎಲೆನೂ ಹಿನ್ ಎರಡೂ ಕಡೆ ಚೆನ್ನಾಗಿ ಒರೆಸಿಟ್ಕೋಬೇಕು. ನಾನಿಲ್ಲಿ ಅಷ್ಟು ಎಲೆಗಳನ್ನು ನೀಟಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನು ಪದಾರ್ಥಗಳು ಬೇಕು ಅಂತ ನೋಡೋಣ. ಇದಿಷ್ಟು ಎಲೆಗೆ ನಾನಿಲ್ಲಿ ಒಂದೂವರೆ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಯಾವ ಅಕ್ಕಿ ಬೇಕಾದರೂ ತೊಗೋಬೋದು ಇದಕ್ಕೆ. ಆಮೇಲೆ ಇದಕ್ಕೆ ಎರಡು ಚಮಚದಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಒಂದೂವರೆ ಚಮಚದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಯಾಕೆಂದರೆ ಉದ್ದಿನಬೇಳೆ ಜಾಸ್ತಿ ಹಾಕಬಾರ್ದು, ಅದು ಮೆತ್ತಗಾಗ್ಬಿಡ್ತದೆ, ಹಾಗಾಗಬಾರ್ದು. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ತೊಳೆದು ನಾವಿದನ್ನು ನೆನೆಸಿಡಬೇಕು. ಇದೀಗ ಒಂದು ನಾಲ್ಕರಿಂದ ಐದು ಗಂಟೆ ಅಷ್ಟು ನೆಂದಿದೆ. ಆಮೇಲೆ ನಾನು ಇದರ ನೀರನ್ನೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ಇದನ್ನು ನಾವೀಗ ರುಬ್ಕೋಬೇಕು. ರುಬ್ಬೋವಾಗ ಅದಕ್ಕೆ ಕೆಲವು ಪದಾರ್ಥಗಳನ್ನು ಸೇರಿಸ್ಕೊಂಡು ರುಬ್ಬಬೇಕು. ನಾನಿಲ್ಲಿ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಯಾಕೆಂದರೆ ಕೆಸುವಿನ ಎಲೆ ಸ್ವಲ್ಪ ಬಾಯಿ ತುರಿಸ್ತದೆ, ಹಾಗಾಗಿ. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆಯೇ ನಾಲ್ಕು ಒಣ ಮೆಣಸು ತೊಗೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸಿ ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು. ನಾನಿಲ್ಲಿ ಈ ಹದಕ್ಕೆ ಹಿಟ್ಟನ್ನು ರುಬ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಇದ್ರೂ ಪರವಾಗಿಲ್ಲ, ಹಿಟ್ಟು ನೀರಾಗಬಾರ್ದು. ಈಗ ಒಂದು ಪ್ಲೇಟ್ ಇಟ್ಕೊಂಡು ಅದರ ಮೇಲೆ ಎಲೆನ ಈ ಥರ ತಿರುಗಿಸಿ ಹಾಕಿ ಅದಕ್ಕೆ ಈ ಹಿಟ್ಟನ್ನು ಕೈಯಿಂದನೇ ಹಚ್ಚಬೇಕು. ಇದನ್ನು ಸ್ಪೂನಿಂದ ಹಚ್ಚಿದರೆ ಈ ಥರ ಸ್ಪ್ರೆಡ್ ಮಾಡೋದಕ್ಕೆ ಸರಿಯಾಗೋದಿಲ್ಲ. ಹಾಗಾಗಿ ಕೈಯಿಂದಲೇ ಈ ಥರ ಹಿಟ್ಟನ್ನು ತೆಳ್ಳಗೆ ಹಚ್ಚಬೇಕು, ದಪ್ಪ ಹಚ್ಚಬಾರ್ದು. ಹಿಟ್ಟು ತುಂಬ ದಪ್ಪ ಹಚ್ಚಿದರೆ pathrode ತಿನ್ನುವಾಗ ಬರೀ ಹಿಟ್ಟೇ ಸಿಗ್ತದೆ. ಹಾಗಾಗಿ ಆದಷ್ಟು ತೆಳ್ಳಗೆ ಹಚ್ಕೋಬೇಕು. ಎಲೆಗಳು ಒಂದೇ ಸೈಜಲ್ಲಿ ಇರೋದಿಲ್ಲ, ಚಿಕ್ಕದು ದೊಡ್ಡದೆಲ್ಲ ಇದೆ. ಹಾಗಾಗಿ ಒಂದು ಕೆಳಗಡೆ ಮಾತ್ರ ಸ್ವಲ್ಪ ದೊಡ್ಡ ಎಲೆನ ಇಟ್ಟು ಅದರ ಮೇಲೆ ಚಿಕ್ಕ ಚಿಕ್ಕ ಎಲೆಗಳನ್ನು ಇಟ್ಟು ಈ ಥರ ಹಿಟ್ಟು ಹಚ್ಕೊಂಡ್ರಾಯ್ತು. ಆರೋಗ್ಯಕ್ಕೆ ಬೇಕಾಗುವಂತಹ ವಿಟಮಿನ್ ಎ ಬೇರೆ ಸೊಪ್ಪು ತರಕಾರಿಗಳಲ್ಲಿ ಎಷ್ಟು ಸಿಗ್ತದೋ ಕೆಸುವಿನ ಎಲೆಯಲ್ಲಿ ಕೂಡ ಅಷ್ಟೇ ಪ್ರಮಾಣದಲ್ಲಿ ಸಿಗ್ತದೆ. ಹಾಗಾಗಿ ಆಗಾಗ ಈ ಕೆಸುವಿನ ಸೊಪ್ಪನ್ನು ಬಳಸಬೇಕು. ಈಗ ನಾನಿಲ್ಲಿ ಒಂದು ಹತ್ತು ಎಲೆಗೆ ಈ ಥರ ಹಿಟ್ಟನ್ನು ಹಚ್ಚಿದ್ದೀನಿ. ಈಗ ಆಚೆ ಈಚೆ ಸೈಡನ್ನು ಸ್ವಲ್ಪ ಈ ಥರ ಫೋಲ್ಡ್ ಮಾಡ್ಕೋಬೇಕು, ಯಾಕೆಂದರೆ ಹಿಟ್ಟು ಬಿದ್ದು ಹೋಗಬಾರ್ದು ಅಂತ. ಸ್ವಲ್ಪ ಈ ಥರ ನೋಡಿ, ನಾನಿಲ್ಲಿ ಮಾಡ್ತಿದ್ದೇನಲ್ಲ, ಈ ಥರ ಈ ಥರ ಮಡ್ಚ್ಕೋಬೇಕು.
ಆಮೇಲೆ ಟೈಟಾಗಿ ಇದನ್ನು ರೋಲ್ ಮಾಡಬೇಕು. ಹೀಗೆ ರೋಲ್ ಮಾಡಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯೋಕ್ಕಿಡಬೇಕು. ನಾನಿಲ್ಲಿ ಕೆಳಗಡೆ ನೀರು ಹಾಕಿ ಇಡ್ಲಿ ಪಾತ್ರೆ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಒಂದು ಸೈಡಿಗೆ ಇಟ್ಕೊಳ್ಳೋಣ. ಇದೇ ರೀತಿ ಎಲ್ಲ ಎಲೆಗಳಿಗೂ ಹಿಟ್ಟನ್ನು ಹಚ್ಚಿ ಎಂಟು ಅಥವಾ ಹತ್ತು ಎಲೆಗಳ ಒಂದೊಂದು ರೋಲ್ ಮಾಡಿ ನಾನು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಇಷ್ಟು ಎಲೆ ಮುಗ್ದಿದೆ. ಈಗ ಇದು ನಾಲ್ಕು ರೋಲ್ ಆಗಿದೆ. ನಾನು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ ನೋಡಿ. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ಯಾಕೆಂದರೆ ಒಳಗಡೆ ಹಿಟ್ಟು ಮತ್ತು ಎಲೆ ಎಲ್ಲ ಇರ್ತದಲ್ಲ, ಹಾಗಾಗಿ ಒಂದು ಇಪ್ಪತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ನಾನು ಇದನ್ನು ಬೇಯೋಕ್ಕಿಡ್ತೀನಿ. ಒಂದು ಇಪ್ಪತ್ತು ನಿಮಿಷ ಬೇಯಲಿ. ಇದೀಗ ಇದೀಗ ಚೆನ್ನಾಗಿ ಬೆಂದಿದೆ. ಇದರಲ್ಲಿ ನಾಲ್ಕು ರೋಲ್ ಇದೆ ನೋಡಿ. ಬೆಂದ್ಮೇಲೆ ಹೀಗಾಗುತ್ತೆ. ಇದರಲ್ಲಿ ನಾನು ಎರಡು ಥರ pathrode ಮಾಡಿ ತೋರಿಸ್ತೀನಿ. ಇದೀಗ ಪೂರ್ತಿ ತಣ್ಣಗಾಗಬೇಕು, ಇಲ್ಲ ಅಂದರೆ ಕಟ್ ಮಾಡೋದು ಕಷ್ಟ ಇದು. ನಾನೀಗ ಒಂದು ರೋಲನ್ನು ತಗೊಂಡು ಈ ಥರ ಸ್ಲೈಸ್ ಮಾಡಿದ್ದೀನಿ ನೋಡಿ. ಇದನ್ನು ಒಂಥರ pathrode ಮಾಡ್ಬೋದು. ಈ ಥರ ಸ್ಲೈಸ್ ಮಾಡಿಟ್ಕೋಬೇಕು. ಇನ್ನು ಉಳಿದಿರೋ ಮೂರು ರೋಲನ್ನು ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೊಂದು ಥರ pathrode ಮಾಡ್ಕೋಬೋದು. ಒಂದು ಬೆಳಗ್ಗೆ ತಿಂಡಿ ಅಥವಾ ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೋಬೋದು. ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾ ಈ ಥರ ಸ್ಲೈಸ್ ಮಾಡಿದ್ದೀನಲ್ಲ, ಇದನ್ನು ಊಟದ ಜೊತೆ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಥರ ಮಾಡ್ಕೋಬೋದು. ಇದೆರಡನ್ನು ಈಗ ಬೇರೆ ಬೇರೆ ಥರ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ಟೌವ್ ಹಚ್ಚಿ ಒಂದು ಪ್ಯಾನನ್ನು ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಬಿಸಿ ಆದಮೇಲೆ ಈ ಸ್ಲೈಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಈ ಎಣ್ಣೆಯಲ್ಲಿ ಸ್ವಲ್ಪ ಕಾಯಿಸ್ಕೋಬೇಕು. ಹಾಗೆಯೇ ಒಂದೆರಡು ನಿಮಿಷ ಕಾಯಿಸ್ಕೊಂಡು ಮತ್ತೆ ಎಲ್ಲದನ್ನು ತಿರುಗಿಸಿ ಮತ್ತೊಂದು ಸ್ವಲ್ಪ ಹೊತ್ತು ಕಾಯಿಸ್ಕೊಂಡ್ರೆ ಇದು ರೆಡಿ ಆಯಿತು. ಇದು ಒಂದು ರೀತಿ ಆಯಿತು. ಇನ್ನೊಂದು ರೀತಿ ಮಾಡೋದಕ್ಕೆ ನಾನಿಲ್ಲಿ ಎರಡು ಒಣ ಮೆಣಸನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಸಾಸಿವೆ, ಸ್ವಲ್ಪ ಶೇಂಗಾ, ಹಾಗೆಯೇ ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ, ಒಂದು ಕಪ್ ತೆಂಗಿನ ತುರಿ, ಸ್ವಲ್ಪ ಬೆಲ್ಲನ ನೀರಲ್ಲಿ ಹಾಕಿ ಕರಗಿಸಿಟ್ಕೊಂಡಿದ್ದೀನಿ. ಇನ್ನು ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪಾತ್ರೆ ಇಟ್ಟು ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಮೊದಲು ಶೇಂಗಾನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಆಮೇಲೆ ಸಾಸಿವೆ ಹಾಕಿದ್ದೀನಿ. ಹಾಗೆಯೇ ಕಟ್ ಮಾಡಿರೋ ಒಣ ಮೆಣಸು, ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಕಟ್ ಮಾಡಿರೋ ಒಂದು ಈರುಳ್ಳಿನ ಹಾಕಿ ಸ್ವಲ್ಪ ಹುರ್ಕೋಬೇಕು. ಈರುಳ್ಳಿ ಇಷ್ಟು ಫ್ರೈ ಆದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಪತ್ರೊಡೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಉಪ್ಪೇನು ಇವಾಗ ಹಾಕೋದು ಬೇಡ, ಯಾಕೆಂದರೆ ನಾವು ಹಿಟ್ಟಿಗೆ ಉಪ್ಪು ಸೇರಿಸಿರ್ತೀವಲ್ಲ, ಅಷ್ಟೇ ಸಾಕಾಗ್ತದೆ. ನೋಡಿ, ಈಗ ಈ ಥರ ಮಿಕ್ಸ್ ಆದಮೇಲೆ ಕೊನೆಯಲ್ಲಿ ಇದಕ್ಕೆ ತೆಂಗಿನ ತುರಿಯನ್ನು ಹಾಕಿ ಮಿಕ್ಸ್ ಮಾಡಿ ಕೊನೆಗೆ ನಾನು ಬೆಲ್ಲದ ನೀರನ್ನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಇಲ್ಲಿ ಸಕ್ಕರೆನೂ ಉಪಯೋಗಿಸ್ಬೋದು, ನಾವಿಲ್ಲಿ ಬೆಲ್ಲನ ಯೂಸ್ ಮಾಡ್ತೀವಿ, ಹಾಗಾಗಿ ನಾನು ಬೆಲ್ಲನೇ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿಟ್ರೆ pathrode ರೆಡಿ ಆಯಿತು. ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬಹುದು ಅಥವಾ ಸಂಜೆ ಸ್ನ್ಯಾಕ್ಸಿಗೆ ಕೂಡ ಇದನ್ನು ಮಾಡ್ಕೋಬಹುದು. ಬಹಳ ಆರೋಗ್ಯಕರವಾದ ಹಾಗೆಯೇ ಅಷ್ಟೇ ಟೇಸ್ಟಿಯಾದ ನಮ್ಮ ಮಲ್ನಾಡ್ ಸ್ಪೆಷಲ್ pathrode ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಲೆನಾಡಿನ ಮತ್ತೊಂದು ರೆಸಿಪಿ ಜೊತೆ ಸಿಗೋಣ. ನಮಸ್ಕಾರ.